ಸರ್ಕಾರದ ವಿರುದ್ಧ ಈ ದಿನ ಪ್ರತಿಭಟನೆಯನ್ನ ಶಿರಾನಗರದ I B ಸರ್ಕಾರದಲ್ಲಿ ಮಧುಗಿರಿ ಸಂಘಟನಾ ಜಿಲ್ಲೆ ವತಿಯಿಂದ ಹಮ್ಮಿಕೊಂಡಿದ್ದೀವಿ.
ಬೀದಿಗೆ ಹಾಕ್ಬೇಡ, ಬೀದಿಗೆ ಹಾಕ್ಬೇಡ, ಬೀದಿಗೆ ಹಾಕ್ಬೇಡ. ಒಂದ್ ಸೈಡ್ ಹಾಕ್ಬೇಡ್ರಿ, ಒಂದ್ ಸೈಡ್ ಹಾಕ್ಬೇಡ್ರಿ.
ಈ ಒಂದು ಕುರಿತು ನಮ್ಮ ಶಾಸಕರಾದ ಚಿದಾನಂದ ಗೌಡರವರು ಮಾಧ್ಯಮ ಮಿತ್ರರಿಗೆ ಮಾತಾಡ್ಬೇಕಂತ ವಿನಂತಿ ಮಾಡ್ಕೊಳ್ತೀನಿ.
ಜೋಬ್ ಜೋಬಿಗೆ ಹಾಕ್ ನಮ್ದು ನಮ್ಮ ಜೋಬಿಗೆ ಹಾಕ್. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಭಾರತೀಯ ಜನತಾ ಪಾರ್ಟಿ ಮಧುಗಿರಿ ಜಿಲ್ಲೆಯ ಅಧ್ಯಕ್ಷರಾದಂಥ ಶ್ರೀಯುತ ಹನುಮಂತೇಗೌಡ್ರೆ, ಮಧಿ ಶಿರಾ ನಗರ ಅಧ್ಯಕ್ಷರಾದಂಥ ಗಿರಿ ಅವರೇ, ಶಿರಾ ಗ್ರಾಮಾಂತರ ಅಧ್ಯಕ್ಷರಾದಂಥ ಚಿಕ್ಕಣ್ಣ ಅವರೇ, ಹಾಗೆ ನಮ್ಮ ಮುದಿಮಡು ಮಂಜುನಾಥ್ ಅವರೇ, ಕರಿಯಣ್ಣ ಅವರೇ, ಹಾಗೆ ನಮ್ಮ ಗೌಡಪ್ಪ ಅವರೇ, ನಮ್ಮ ಕಾರ್ಯದರ್ಶಿಗಳಾದಂಥ ನರಸಿಂಹ ರಾಜು ಅವರೇ, ಹಾಗೆ ದೊಡ್ಡ ಡಿ ಎಚ್ ಗೌಡ್ರೆ, ಯಾರಿದ್ದಾರಪ್ಪ, ರಂಗನಾಥ್ ಅವರೇ, ಹಾಗೆ ನಮ್ಮ ಪವನ್ ಅವರೇ, ಮೂರ್ತಿ ಅವರೇ, ಈರಣ್ಣ ಅವರೇ, ಲಕ್ಷ್ಮೀನಾರಾಯಣ ಅವರೇ, ನಮ್ಮ ಪಕ್ಷದ ಎಲ್ಲ ಮುಖಂಡರೇ, ಮಾಧ್ಯಮ ಮಿತ್ರರೇ, ನಾನು ನಿನ್ನೆ ನಡೆದಂಥ ಘಟನೆಗೆ ಐ ವಿಟ್ನೆಸ್ ಇದ್ದೀನಿ. ಬೆಳಗಾವಿ ವಿಧಾನಸೌಧದಲ್ಲಿ ಎಲ್ಲ ಸುವ್ಯವಸ್ಥಿತವಾಗಿ ಸದನ ನಡೀತಾ ಇರತಕ್ಕಂಥ ಸಂದರ್ಭದಲ್ಲಿ ಸುಮಾರು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಸುಮಾರಿಗೆ ಕಾಂಗ್ರೆಸ್ನ ಎಲ್ಲ ಶಾಸಕರುಗಳು ಎದ್ದು ನಿಂತು ಏಕಾಏಕಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಫೋಟೋಗಳನ್ನು ಇಟ್ಕೊಂಡು ಒಂದು ದೊಡ್ಡ ಗಲಾಟೆಯನ್ನು ಸೃಷ್ಟಿ ಮಾಡಿದ್ರು. ಆಡಳಿತ ಪಕ್ಷದವರು, ವಿರೋಧ ಪಕ್ಷದವರಲ್ಲ. ಆ ಸಂದರ್ಭದಲ್ಲಿ ಸಭಾಪತಿಯವರು ಹೇಳಿದ್ರು, ನಾನು ಎಲ್ಲವನ್ನು ವೀಕ್ಷಣೆ ಮಾಡಿ ಚರ್ಚೆಗೆ ಕೊಡಬೇಕು ಕೊಡಬೇಡ್ದು ಅಂತ ಹೇಳ್ಬಿಟ್ಟು ನಿಮಗೆ ಸಮಯ ಕೊಡ್ತೀನಿ ಅಂತೇಳಿ ಕಲಾಪವನ್ನು ಮುಂದುವರಿಸಿದ್ರು. ಸುಮಾರು ಒಂದು ಗಂಟೆವರೆಗೂ ಕಲಾಪ ಸುಸೂತ್ರವಾಗಿ ನಡೀತು. ಝೀರೋ ಅವರ್ ಇತ್ತು, ಝೀರೋ ಅವರ್ ಆಯಿತು. ಅದಾದ ನಂತರ ತಕ್ಷಣವೇ ಕಾಂಗ್ರೆಸ್ನವರು ಶಾಸಕರುಗಳು ತಮ್ಮ ಮೇಲೆ ದೆವ್ವ ಬಂದ ರೀತಿ ಇದ್ದಕ್ಕಿದ್ದಂಗೆ ಅಂಬೇಡ್ಕರ್ ಜಿಯವರ ಫೋಟೋಗಳನ್ನು ಪ್ರದರ್ಶನ ಮಾಡಿಕೊಂಡು ಬಹಳ ಅಸಂವಿಧಾನಿಕ ಭಾಷೆಗಳನ್ನು ಬಳಸ್ಕೊಂಡು ದೊಡ್ಡ ಮಟ್ಟಕ್ಕೆ ಗಲಾಟೆಯನ್ನು ಶುರು ಮಾಡಿದ್ರು. ಆ ಸಂದರ್ಭದಲ್ಲಿ ನಾವು ಕೂಡ ಪ್ರತಿಪಕ್ಷದಲ್ಲಿ ಕೊಟ್ಟಿದ್ದಂಥ ಶಾಸಕರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ಸರ್ಕಾರ ಏನೆಲ್ಲ ಅನ್ಯಾಯ ಮಾಡಿದೆ, ಯಾವ ಕಾಂಗ್ರೆಸ್ ಸರ್ಕಾರ ಸಂವಿಧಾನ ಶಿಲ್ಪಿ, ಸಂವಿಧಾನ ರಚನಾಕಾರರು, ಸಂವಿಧಾನ ಕರ್ತರು ಅವರಿಗೆ ಚುನಾವಣೆಗೆ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಹಾಕಿ ಎರಡು ಬಾರಿ ಸೋಲಿಸುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡುತ್ತೆ. ಹಾಗಾಗಿ ನಿಮಗೆ ನೈತಿಕತೆ ಇಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ಭಾರತ ರತ್ನ ಪ್ರಶಸ್ತಿ ಕೊಟ್ಟಿದ್ದು ವಾಜಪೇಯಿ ಅವರು ಪ್ರಧಾನಿಯವರಾಗಿದ್ದಾಗ.
ಆರಡಿ ಮೂರಡಿ ಜಾಗ ಕೊಟ್ಟಿರಲಿಲ್ಲ ದೆಹಲಿನಲ್ಲಿ ಕಾಂಗ್ರೆಸ್ನವರು. ಇವತ್ತು ಅಂಬೇಡ್ಕರ್ ಅವರ ಬಗ್ಗೆ ಏನೆಲ್ಲ ಹೇಳ್ತಾರೆ, ದಲಿತರ ಬಗ್ಗೆ ಮಾತಾಡ್ತಾರೆ, ಆದ್ರೆ ಒಂದ್ ಇಂಚು ಜಾಗ ಕೊಟ್ಟಿರ್ಲಿಲ್ಲ ದೆಹಲಿನಲ್ಲಿ ಅವರ ಆತ್ಮ, ಅವರ ಒಂದು ದೇಹವನ್ನ ಆ ಇದ್ ಮಾಡೋದಿಕ್ಕೆ, ಸಂಸ್ಕಾರ ಮಾಡೋದಿಕ್ಕೆ. ಆದ್ರೆ ನರೇಂದ್ರ ಮೋದಿ ಅವರು ಪ್ರಧಾನವಾದ ಮಂತ್ರಿ ಆದ್ಮೇಲೆ ಐದು ಜಾಗದಲ್ಲಿ ಸನ್ಮಾನ್ಯ ಬಿ ಆರ್ ಅಂಬೇಡ್ಕರ್ ಸ್ಮಾರಕಗಳನ್ನ ನಿರ್ಮಾಣ ಮಾಡುವಂತದ್ದಾಗಿದೆ. ಯಾವ ನೈತಿಕತೆ ಇದೆ ರಾಹುಲ್ ಗಾಂಧಿಯವರಿಗೆ? ಯಾವ ನೈತಿಕತೆ ಇದೆ ಕಾಂಗ್ರೆಸ್ ಸರ್ಕಾರಕ್ಕೆ? ಯಾವ ನೈತಿಕತೆ ಇಟ್ಕೊಂಡು ನಮ್ಮ ಭಾರತದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಏನೋ ಒಂದು ಮಾತು ಹೇಳಿದ್ರು ಅಂತೇಳಿ ಅದನ್ನ ತಿರುಚಿ ಅವರು ಹೇಳಿರೋದೊಂದು, ಅದು ಅರ್ಧಂಬರ್ಧ ಕಟ್ ಅಂಡ್ ಪೇಸ್ಟ್ ಮಾಡಿ ಏನಿವತ್ತು ಆ ಜನಗಳಿಗೆ ತಪ್ಪು ಸಂದೇಶ ಕೊಡುವಂತ ಕೆಲಸ ಮಾಡಿದ್ರು. ಅದ್ರ ವಿರುದ್ಧ ನಾವು ಹೇಳಿದ್ವಿ, ನಾವು ಪ್ರತಿಭಟನೆಗೆ ನಿಂತ್ವಿ, ನಾವು ಹೇಳಿದ್ವಿ ಅಂಬೇಡ್ಕರ್ಗೆ ಅವಮಾನಿಸಿದ್ದು ಕಾಂಗ್ರೆಸ್ ಸರ್ಕಾರ. ಭಾರತೀಯ ಜನತಾ ಪಕ್ಷ ಯಾವತ್ತೂ ಕೂಡ ಸಂವಿಧಾನಕ್ಕಾಗ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗಾಗ್ಲಿ ಅವಮಾನವನ್ನು ಮಾಡಿಲ್ಲ. ಬದಲಾಗಿ ಅವರಿಗೆ ಅವರ ಗೌರವಕ್ಕೆ ಚ್ಯುತಿ ಬರುವಂತ ಯಾವ ಕೆಲಸವನ್ನು ಮಾಡಿಲ್ಲ. ಅದನ್ನ ಬಹಳ ದೊಡ್ಡದಾಗಿ ನಾವು ಕೂಡ ಪ್ರತಿಭಟನೆಯಲ್ಲಿ ಧ್ವನಿಗೂಡಿಸಿ ನಾವು ಕೂಡ ಹೇಳಿದ್ವಿ, ಕಾಂಗ್ರೆಸ್ನವ್ರನ್ನ ವಿರೋಧ ಮಾಡಿದ್ವಿ. ದೊಡ್ಡ ಗದ್ದಲ ಆಯ್ತು. ಸಭಾಪತಿಗಳು ತಮ್ಮ ಚೇರನ್ನ ಬಿಟ್ಟು ಸದನವನ್ನ ಅಡ್ಜರ್ನ್ ಮಾಡಿ ಒಳಗ್ ಹೋಗ್ತಾರೆ. ಅದಾದ ನಂತರ ಕಾಂಗ್ರೆಸ್ನವರ ಕೂಗಾಟ, ಚೀರಾಟ. ಸಾಮಾನ್ಯವಾಗಿ ಸಭಾಪತಿಗಳು ಆ ಚೇರಿಂದ ಆಚೆಗೆ ಹೋದ್ಮೇಲೆ ಶಾಸಕರು ನಾವೆಲ್ಲ ಮತ್ತೆ ತಣ್ಣಗಾಗೋದು ಅಥವಾ ಆಚೆಗೆ ಹೋಗೋದು ಮಾಡ್ತೀವಿ. ಅದಕ್ಕೆ ಬದಲಾಗಿ ಕಾಂಗ್ರೆಸ್ನವ್ರು ಏನ್ ಮಾಡಿದ್ರು, ಈ ರೀತಿಯ ದುರುದ್ದೇಶ ಇಟ್ಟು.